ಹಾಯ್ ಎಲ್ಲ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಎಲ್ಲಿಂದ ಮಾಡ್ತಿದ್ದೀನಿ ಗೊತ್ತಾ? ಊರಿಂದ. ಊರಿಗೆ ಬಂದಿದ್ದೀವಿ. ಜಾತ್ರೆ ಇತ್ತು ಮತ್ತೊಂದು, ಅಲ್ಲಿಗೆ ಬಂದಿದ್ದೀವಿ, ಕುಡ್ಲೂರು ಜಾತ್ರೆ. ಬರ್ಬೇಕಾದ್ರೆ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಬಸ್ ಇರಲಿಲ್ಲ. ಅಲ್ಲಿಂದ ಬೈಕಲ್ಲಿ ಬಂದು, ಈ ಕಡೆಯಿಂದ ಅಪ್ಪ ಬಂದು, ಆ ಕಡೆಯಿಂದ ಅಣ್ಣ ಬಿಟ್ಟು ಬಂದ. ಹಂಗಾಗಿ ಯಾವುದೂ ವೀಡಿಯೋ ಮಾಡಲಿಲ್ಲ. ಒಂದು ಅರ್ಧ ಗಂಟೆ ಆಯಿತು ಬಂದು ಕೂತಿದ್ದೀನಿ. ಹೊರಡಬೇಕು ಜಾತ್ರೆಗೆ. ಇವತ್ತ
ಹೊರಡಂಟಿ ಯಾಕಂಟಿ?
ಬೆಳ್ಳಿ ಬಂದಿದ್ದಾನೆ.
ಓಡಿ ಓಡಿ ಓಡಿ.
ಅಲ್ಲಾಡಬಾರ್ದು ಹಂಗೆ. ಬನ್ನಿ ಎಲ್ಲ ಜಾತ್ರೆಗೆ ಅಲ್ಲಿ.
ಬನ್ನಿ ಎಲ್ಲ ಜಾತ್ರೆಗೆ.
ಹಾ ಹೇಳು.
ಹಾಯ್.
ಬೆಳ್ಳಿ ಚಿನ್ನನು ಬಂದಿದ್ದಾಳೆ. ಅವಳ ಅಪ್ಪನ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಫಸ್ಟ್ ಅಣ್ಣಕೈಗೆ ಕ್ಯೂ ನಿಲ್ತಾರೆ.
ಅದಂತೂ ಎಲ್ರಿಗೂ ಗೊತ್ತು. ಹಲೋ ಹಲೋ, ನೋಡಿ, ನಾನು ಅಲ್ಲಿ ಅಲ್ಲಿ ಇಟಾಚಿ ತಗೊಂತೀನಿ, ತೋರಿಸ್ತೀನಿ ಬನ್ನಿ. ಅದು ಅದು ಅಲ್ಲಿ ಬೇರೆ ಮನೆಗೆ ಹೋಯ್ತು. ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ.
ಚಿನ್ನು ಅಪ್ಪನ ಜೊತೆ ಜಾತ್ರೆಗೆ ಇದಕ್ಕೆ ಹೋಗಿದ್ದಾಳೆ, ಹಣ್ಣುಕಾಯಿ ಮಾಡಿಸ್ಕೊಂಡು. ಕ್ಯೂ ಆಗುತ್ತಲ್ಲ, ಅದಕ್ಕೆ ಫಸ್ಟೇ ಹಣ್ಣುಕಾಯಿ ಮಾಡಿಸ್ಕೊಬರೋಣ ಅಂತ ಅಪ್ಪನೂ ಚಿನ್ನನು ಹೋಗಿದ್ದಾರೆ. ನಾನು, ಅಮ್ಮ, ಲಡ್ಡು, ಬೆಳ್ಳಿ ಎಲ್ಲ ಇಲ್ಲೇ ಇದ್ದೀವಿ. ಹೊರಡ್ಬೇಕು ಈಗ.
ನೋಡಿ.
ಬೆಳ್ಳಿರು ಊರಿಗೆ ಬಂದು ತುಂಬ ದಿನ ಆಗಿತ್ತು. ಅವರು ಮ್ಯೂಸಿಕ್ ಕ್ಲಾಸಿಗೆ ಸೇರಿದಾರಲ್ಲ, ಹಂಗಾಗಿ. ಮತ್ತೆ ಸಂಜೆ ಎಲ್ಲ ಹೋಗ್ತೀವಿ. ನನಗೂ ಬೇರೆ ಕೆಲಸ ಇದೆ, ಹೋಗಲೇಬೇಕು. ಬೆಳ್ಳಿರು ಹೋಗ್ತಾರೆ.
ಸುಮ್ಮನಿರು.
ಮತ್ತೆ ಜಾತ್ರೆಗೆ ಹೋದ್ಮೇಲೆ ಬೇಡ, ಜಾತ್ರೆಗೆ ಹೋದ್ಮೇಲೆ ಇಲ್ಲಿಂದ ಹೊರಟಿ ಜಾತ್ರೆಗೆ ಹೋಗ್ತೀವಲ್ಲ, ಅವಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹೊರಟಾಯ್ತು ಜಾತ್ರೆಗೆ. ಈ ಥರ ಹೊರಟಿದೆ. ಅಮ್ಮ ಪೂಜೆ ಮಾಡ್ತೈತೆ. ತಡಿ.
ಆಂಟಿ, ಎಷ್ಟು ನಾಳಾಗೋಗ್ತೈತೆ.
ಆಂಟಿ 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 ನಮ್ಮನೆ ಬರ್ಬೇಕು.
ಆಯ್ತು,
ಏನ್ ಮಾಡ್ತಿದ್ಯಪ್ಪ ಬೆಳ್ಳಿ? ಎಷ್ಟೆಲ್ಲ ಮಾಡ್ತಿದ್ಯಾ? ನಿನ್ ಮಾಡ್ಕೆ ಎಷ್ಟೆಲ್ಲ?
ಇವನ್ ತಲೆ ಒಂದ್ ಕೂದ್ಲಿಲ್ವಲ್ಲ, ಅವನ್ ತಲೆಯಲ್ಲಿ ಕಿತ್ ಇವನ್ ತಲೆಗೆ ಅಂಟಿಸ್ಬೇಕು.
ಲಡ್ಡು ಬಟ್ಟೆ ಹಾಕೊಳಲ್ವೇನಪ್ಪ ಲಡ್ಡು?
ಇವರು ನಮ್ಮನೆ ಹಿರಿ ಮನುಷ್ಯರು ಆಂಟಿ ಅಂತೇಳಿ, ಇವರು ನಮ್ಮನೆ ಕಿರಿ ಮನುಷ್ಯರು. ನಾವು ಜೂನಿಯರ್ ಜೂನಿಯರ್ ಜೂನಿಯರ್.
ಕಿರಿ ಕಿರಿ ಮನುಷ್ಯರಲ್ಲ, ಕಿರುಕ್ ಮನುಷ್ಯ
ಇದು ಕಿರಿಕ್ ಮನುಷ್ಯರು, ಕಿರಿಕ್ ಮನುಷ್ಯ.
ಅಲ್ವಾ? ಮೇಕಪ್ ಇಲ್ಲಿ ನೋಡು. ಫ್ರೆಂಡ್ಸ್, ಇಲ್ಲಿ ನೋಡಿ, ಅಮ್ಮ ಲಡ್ಡುಗೆ ಪೆನಾಲ್ ಹಾಕೊಳಪ್ಪ, ಪೌಡ್ರ್ ಅದನ್ನ ಹಾಕತ್ತಿದ್ದೀವಿ ಅಂತ ಆಡ್ಕೊಂತಿದ್ದಾರೆ. ಅವನಿಗೆ ಕಿರ್ಚಾಡ್ಕೊಂಡು ಆಚೆ ಹೋಗ್ತಾನೆ ನೋಡ್ರಿ. ಇದು
ಎಲ್ಲ ಅದೇ.
ಇಲ್ಲಿ ಚಿನ್ನು, ಅಲ್ಲಿ ಅಣ್ಣ. ನಾವು ಮನೆಯಿಂದ ಬಂದಾಗಲೇ ಲೇಟಾಗಿತ್ತು. ತೇರು ಎಳೀತಿದ್ರಲ್ಲ ನಾವು ಬರ್ಬೇಕಾರೆ. ಕರೆಕ್ಟ್ ಟೈಮಿಗೆ ಬಂದು ತೇರು ಎಳೀತಿದ್ರು, ಅರ್ಧಕ್ಕೆ ಎಳ್ದಾಗಿತ್ತೆಲ್ಲ. ಬಂದ ತಕ್ಷಣ ಬೇಗ ಬಳೆಹಣ್ಣು ತಗೊಂಡು ತೇರಿಗೆ ಸಿಕ್ಕಿ ಬಳೆಹಣ್ಣು ತಗೊಂಡ್ರು ಎಲ್ಲ ಒಂದೊಂದು. ತೇರನ್ನು ಎಳಿತಾ ಇದ್ರು, ಅಲ್ಲೇ ಬರ್ತಾಯಿದ್ರು.
ಏ ಬೆಳ್ಳಿ,
ಹಿಂದಕ್ಕೆ ಬಾರೋ, ಹಿಂದಕ್ಕೆ ಬಾರೋ, ಹಿಂದಕ್ಕೆ.
ಇದೇ ಸ್ಟೈಲ್ ಚೆನ್ನಾಗಿದೆ ಏನಾರ.
ವಿಡಿಯೋದಲ್ಲಿ ಲಾಸ್ಟಿಗೆ ಆ ಹೇಳಿದ್ರಲ್ಲ, ಅವರ ದೊಡ್ಡತ್ತೆ ಮಗ. ಒಂದ್ಸಲ ಹಳೆ ವಿಡಿಯೋದಲ್ಲಿ ನೋಡಿದಾರ ಅನಿಸುತ್ತೆ. ವಿಡಿಯೋ ಮಾಡ್ತಿದ್ನಲ್ಲ ಹಂಗೆ ಅವರು ತೇರು ಎಳಿತಾಯಿದ್ರು. ಆ ಹೇಳೋದ್ರೆ ಹಂಗೆ ಇಲ್ಲ ಆ ಹೇಳ್ತಿದ್ರು ನೋಡಿ. ಆಮೇಲೆ ಇವರು ನಮ್ಮ ದೊಡ್ಡತ್ತೆಗೆ ಎರಡನೇ ಮಗ, ದೊಡ್ಡವರೊಬ್ರು ಇದ್ದಾರೆ.
ತಡೆ ತಡೆ ಎಲ್ಲ.
ಏ ಲಡ್ಡು ಲಡ್ಡು, ಚಿನ್ನು ಹೊಡೆದಿದ್ದ ಬಳೆಹಣ್ಣು ಅಲ್ಲಿ ಯಾರಿಗೋ ಕೂತಿರುತ್ತೆ ತೇರ್ ಮೇಲೆ, ಅವ್ರಿಗೆ ಬಿತ್ತು, ಸರಿಯಾಗಿ ನಿಗಾಡ್ತಿದ್ದು.
ದಾರ.
ಅಮ್ಮ ಅಲ್ಲಿ ತೇರ್ ನಿಲ್ಲಿಸ್ತಾರಲ್ಲ, ಅದ್ ನೋಡೋಣ ನಡ್ರಿ. ನೋಡಿ, ನಾವು ಬೆಳಗ್ಗೆ ಹಣ್ಣುಕಾಯಿ ಮಾಡಿಸ್ಕೊಂಡ್ ಬಂದಿದ್ದು ಬೇಗ. ಅಷ್ಟೊತ್ತಿಗೆ ಚಿನ್ನು ಅಪ್ಪನು ಬಂದು ಎಷ್ಟು ರಶ್ ಕ್ಯೂನಿದೆ ನೋಡಿ ನೀವೇ. ಈ ಬಿಸಿಲಲ್ಲಿ ಪಾಪ ಕ್ಯೂ ನಿಂತಿದ್ದು, ಸಖತ್ತು ರಶ್ ಇತ್ತು ಮಾತ್ರ ಹಣ್ಣುಕಾಯಿಗೆ.
ಅಮ್ಮ ಯಾಕೆ ತೆಗಿತಿದಾರೆ ದೇವ್ರ?
ತೇರು ಎಳ್ದು ಬಂದು ನಿಲ್ಸಿದ್ದಾರೆ ನೋಡಿ.
ಇಳುತ್ತಾರ?
ಮುಗಿದ.
ಕಡೆ ತಿರ್ಗಪ್ಪ. ಎಲ್ಲಾದ್ರ ಅವರಿಬ್ರು ಅವ್ರಿಗೆ ಕೊಡ್ತಾಯಿದ್ರು. ಊಟ ತಿನ್ನೋಣ ಅಂತ ಹೋದು. ಅದಾದಮೇಲೆ ಇಲ್ಲಿ ಚಾಮ ಕುಣಿತಾ ಇತ್ತು. ಚಾಮ ಕುಣಿತಕ್ಕೆ ಬಂದು ಊಟ ಎಲ್ಲ ಮಾಡ್ಕೊಂಡು ಲಡ್ಡು ಅಮ್ಮ ಸುಮ್ಮನೆ ಬರ್ರಿ ದೇವ್ರ ಹತ್ರ ಹೊಡೆಸ್ತೀವಿ ಅಂತ ಹೇಳಿದ್ದು. ಲಡ್ಡು ಬೆಳ್ಳು ಹತ್ರಕ್ಕೆ ಬಂದಿದ್ರೆ ಆಕೆ ನೋಡಿ ಇಲ್ಲಿ ಚಾಮ ಕುಣಿತಾ ಇದೆ. ಚಿನ್ನ ಹೊಡ್ಸ್ಕೊಂತೀಯ ಅಂದ್ಲು. ಅಷ್ಟೊತ್ತಿಗೆ ದೇವ್ರ ಮೈ ಬಿಡ್ತು. ಲಡ್ಡು ಬೆಳ್ಳಿದಂತೂ ಸಖತ್ತಾಗಿತ್ತು ಕಾಮಿಡಿ ಮಾತ್ರ. ನೋಡಿ ಇಲ್ಲಿ ಮಡೆಗಳೆಲ್ಲ ಹೋಗ್ತಿದ್ದಾವೆ. ಅವರಂತೂ ಹೊಡೆಸ್ತೀವಿ ಅಂತ ಅಂದಿದ್ದಕ್ಕೆ ಹತ್ರಕ್ಕೆ ಬರಲಿಲ್ಲ. ಮುಂದೆ ಮುಂದಕ್ಕೆ ಓದೋದಾಗ ಓದೋದಾಗ ಅವ್ರು ಹಿಂದಿಂದಕ್ಕೆ ಹೋಗೋರು. ಇಲ್ಲಿ ನೋಡಿ ಹಿಂದೆ ಹಿಂದೆ ಅಲ್ಲೆಲ್ಲ ಮಡೆಗಳು ಹೋಗ್ತಿದ್ದಾವೆ. ಲಡ್ಡುದು ಬೆಳ್ಳಿದ್ದು ಸಖತ್ ಚೆನ್ನಾಗಿತ್ತು ಮಾತ್ರ. ಶಿವ ಬರೋಕ್ಕಾಗಲಿಲ್ಲ, ಕೆಲಸ ಇತ್ತು ಅಂತ ಶಿವ ಬಂದಿರಲಿಲ್ಲ. ನೋಡಿ ಇಲ್ಲಿ ಲಡ್ಡುನು ಬೆಳ್ಳುನು ಎದುರು ಎದುರು ಹೋಗ್ತಿದ್ದಾರೆ. ಮುಂದೆ ಐತೆ ಇನ್ನೂ ಕಾಮಿಡಿ ನೋಡಿ ಚೆನ್ನಾಗಿರುತ್ತೆ.
ಏಯ್ ನೀವು ನಡ್ರಿ, ಅವ್ನ್ ಬಿಟ್ಟು ಬಿಟ್ಟ ನಡೆವ. ಬರ್ತೀಯ ಬರಲ್ಲ ಬೆಳೆ?
ಇದು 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 ತಾನೇ?
ಏನ್ ಆ ಥರದ ಆಳ ಮೊಳ ಎಲ್ಲ.
ಮಾಮ ಹೋಗೋಣ.
ಇದು ಈಗ ತಗೊಂಡಿದ್ದು.
ಎಲ್ಲಿಗ ಎಲ್ಲಿಗ
ನೀರ್ ಬೇಕು.
ಅಣ್ಣ? ಅಮ್ಮ ಇದು ದೇವ್ರನ್ನ ಇಳಿಸ್ಬಿಡ್ತಾರೆ, ಕುಣಿಬೇಕಲ್ಲ ಅಡ್ಡೆ, ಹಂಗಾಗಿ ತೇರು ಆದ ತಕ್ಷಣ ಇಳಿಸ್ಬಿಡ್ತಾರೆ. ಖಾಲಿ ಇದೆ ತೇರು.
30 ರೂಪಾಯಿ ಆಗುತ್ತೆ ಬರೀ ಕದ ಸೇರಿ. ಒಟ್ಟಿ 30 ಆಗುತ್ತೆ ಅಜ್ಜಿ.
ತಂಡ ಹಾಕಿರ.
ನಾನು
ಇದು ಜಾತ್ರೆ ಬೇಗ ಮುಗ್ದೋಗುತ್ತೆ, ಹಂಗಾಗಿ ಮುಗ್ದೋಯ್ತು ಬೇಗ, ಜಾಸ್ತಿ ಹೊತ್ತೇನಿರಲ್ಲ ಜಾತ್ರೆ.
ಹೋಗ್ತಾ ಇದೀವಿ ಮನೆಗೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು.
ನಾವು ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಅಮ್ಮ, ಚಿನ್ನು, ಬೆಳ್ಳಿ, ಲಡ್ಡು. ಅಲ್ಲಿ ನೋಡಿ ಯಾರೋ ನೀರು ಕುಡಿಯೋಕೆ ನೀರಿಲ್ಲ ಅಂತ ಅಲ್ಲಿ ಪೈಪಲ್ಲಿ ಹಿಡ್ಕೊಂತಿದ್ದಾರೆ. ಸಖತ್ ಬಿಸಿಲಿತ್ತು ಮಾತ್ರ, ಅದಕ್ಕೆ ತಲೆ ಮೇಲೆ ವೇಲ್ ಹಾಕೊಂಡಿದ್ದೆ. ಫ್ರೆಂಡ್ಸ್, ನೈಟ್ ಐತೆ, ವಿಡಿಯೋ ಮಾಡಕ್ ಆಗ್ಲಿಲ್ಲ. ಮತ್ತೆ ಮನೆಗೆ ಹೋಗ್ತಾ ಇದೀವಿ ಚಿಕ್ಕಮಂಗ್ಳೂರಿಗೆ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ನಾಳೆ, ಹಂಗಾಗಿ ಮನೆಗೆ ಹೋಗ್ತಾ ಇದೀವಿ. ಸಾರಿ, ಲಡ್ಡು ಇಲ್ಲಿ ಹೋಗ್ತಾ ಇದೀವಿ.
ಹಿಂಗ್ ಹಿಡ್ಕೊಂಡಿದ್ದೆ, ಹಿಂಗ್ ನೆಟ್ಟಗೆ ಹಿಡ್ಕ.
ಬೇಜಾರಾಯ್ತು, ಬಿಟ್ಟು ಬಂದಿದ್ದು ಲಡ್ಡುನ ಬೆಳ್ಳಿನ ಲಡ್ಡುನ ಒಬ್ಬ ಅಲ್ಲ,
ಮತ್ತೆ ವಾಪಸ್ ಬರ್ತೈತೆ ಅನ್ಕೊಂಡು
ಲಡ್ಡುನ ಒಬ್ಬನೇ ಬಿಟ್ಟು ಬರೋಣ ಅಂತ ಮಾಡ್ಕೊಂಡು, ಆದ್ರೆ ಲಡ್ಡು ಹೊರಟೆ ಆಚೆಗೆ ಬಂದ ತಕ್ಷಣ ಅಳಕ್ ಸ್ಟಾರ್ಟ್ ಮಾಡ್ದೆ. ಹಂಗಾಗಿ ಬೆಳ್ಳಿನ ಜೊತೆನೆ ಬಿಟ್ಟು ನಾವು ಅಲ್ಟಿ ಆಚೆ ಕಡೆಗೆ ಬಂದು ಏನಾಯ್ತು ಅಂತ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಕೇಳಿ.
ಹೇಳಿ.
ನಮ್ಮ ಮಾಮ ಅಣ್ಣ ಇನ್ನೊಂದೇನಂತಾರೆ,
ಹಾ, ಬ್ರದರ್,
ಬ್ರದರ್, ಎಲ್ಲೂ ಇಲ್ಲದ ಬ್ರದರ್ ಅವರು ಬ್ಯಾರೆ ಕೀ ತಂದು ಬೈಕನ್ನ ಸ್ಟಾರ್ಟ್ ಮಾಡಿ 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 ಇಟ್ರು.
ಬ್ರದರ್.
ಯಾರೋ ಏನೋ ಮಾಡಿದಾರೆ ಅಂತ ಅನ್ಕೋಬಿಟ್ಟಿದ್ರು.
ಕಾಲ್ ಗಂಟೆ ವೇಸ್ಟ್ ಆಯ್ತಲ್ಲ.
ಹಂಗ್ ಸ್ಟಾರ್ಟ್ ಮಾಡಿರಿ, ಹಿಂಗ್ ಸ್ಟಾರ್ಟ್ ಮಾಡಿರಿ, ಏನ್ ಮಾಡಿದ್ರು ಸ್ಟಾರ್ಟ್ ಆಗ್ತಾ ಇಲ್ಲ.
ಹಾಯ್ ಫ್ರೆಂಡ್ಸ್, ನಾನು ಬಾತ್ರೂಮಿಗೆ ಹೋಗ್ಬೇಕು ಫ್ರೆಂಡ್ಸ್, ಅರ್ಜೆಂಟ್ ಆಗಿದೆ, ಜಲ್ದಿ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಫ್ರೆಂಡ್.
ಮತ್ತೆ ನೈಟ್ ಬಂದ್ವಲ್ಲ, ಮತ್ತೆ ಊರಿಗೆ ಹೋಗ್ತಿದ್ದೀವಿ ಇವಾಗ. ನೈಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಣ್ಣ ಗಾಡಿ ಹಾಕಲಿಲ್ಲ, ಹಂಗಾಗಿ ಮತ್ತೆ ಊರಿಗೆ ಹೋಗ್ತಿದ್ದೀವಿ. ಊರಿಗೆ ಹೋಗಿ ಮತ್ತೆ ವಾಪಸ್ ಬರ್ತೀವಿ. ಲಡ್ಡುನ ಬೆಳ್ಳಿನೂ ಅಲ್ಲೇ ಇದ್ದಾರೆ. ಅದೇ ಡ್ರೆಸ್ ಹಾಕಿದ್ದೀನಿ, ಮತ್ತೆ ಇನ್ನೇನು ಅಂತ ಹೊರಟಿದ್ದೀನಿ. ಹೋಗ್ಬೇಕಾದ್ರೆ ಸಿಗ್ತೀನಿ ನಿಮಗೆ.
Welcome to my channel.
ಹೊರಟು ಈಗ ಊರಿಂದ ಬಂದಮೇಲೆ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ.
Hi friends,
ಊಟ ಮಾಡ್ಬಿಟ್ಟು ಮಲ್ಕೊಬಿಟ್ಟು ಈಗ ಹೊರಟಿದ್ದೆ.
friends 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 friends, ನೋಡಿ ಫ್ರೆಂಡ್ಸ್, ನನ್ನ Hitachi remote control Hitachi friends. ತಡೀರಿ ತೋರಿಸ್ತೀನಿ.
ಮದುವೆ ಬರುತ್ತಂತೆ.
ತಂಗ್ ತಂಗ್.
ಏಯ್ ಏನ್ ಮಾಡ್ತಾ ಇದ್ದೀಯ? ಕೈ ನೋಡು, ಕೈ ಎಲ್ಲಿಟ್ಟನು. ಬಾಯ್, ನಾವು ಹೋಗ್ತೀವಿ. ಬಂದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮಲ್ಕೊಬಿಟ್ಟು ಚೆನ್ನಾಗಿ ಊಟ ಮಾಡಿ ಮಂಕಂಡ ಮತ್ತೆ ಹೊರಟು. ಕತ್ಲಾಯ್ತು,
ಮತ್ತೆ ಇವಾಗ ಎದ್ದು ಉಂಡು ಇವಾಗ ಮತ್ತೆ
ಮತ್ತೆ ಊಟ ಮಾಡು ಹೊರಟು. ನೋಡಲ್ಲ ಹೋದ್ರೆ ಎತ್ತಿನ ಗಾಡಿ ರೇಸಿಗೆ ಹೋಗ್ತೀವಿ ನೋಡಕ್ಕೆ, ಗಾಡಿ ಹಾಕಕ್ಕಲ್ಲ. ಮತ್ತೆ ಹೋಗ್ಬೇಕಾರೆ ಸಿಗ್ತೀವಿ ಅಲ್ಲಿ.
ನಾಳೆ
ಊರಿಂದ ಬಂದ್ವಲ್ಲ, ಇಲ್ಲೇ ರೋಡ್ ಸೈಡಲ್ಲೇ ಎತ್ತಿನ ಗಾಡಿ ರೇಸ್ ನಡೀತಿತ್ತು ತೇಗೂರಲ್ಲಿ. ನಾವು ಹಾಕ್ಬೇಕಾಯ್ತು, ಬಾರಣ ಹಾಕೋಣ ಅಂದ್ರೆ ಸುಸ್ತಾಯ್ತೆ ಅಂತ ಅಣ್ಣ ಹಾಕ್ಲಿಲ್ಲ.
ತಗೊಂಡ್ ಬಿಡಾಕ ಹೋಗ್ಲಿ ಅತ್ತಾಗೆ. ನೋಡೋಣ ನಿನ್ನೆಲ್ಲ ಟಿವಿಲಿ ಬರಂಗ್ ಮಾಡೋದು ಅಂತ.
ಹಂಗಾಗಿ ಊರಿಗೆ ಹೋದ್ವು. ಸಖತ್ತು ಜನ, ಸಖತ್ ವ್ಯಾಪಾರ ಆಯ್ತಂತೆ ಫಸ್ಟ್ನೇ ದಿನ.
ಎಷ್ಟೊತ್ತಿಗೆ ಬಂದವೆ?
ನಾವು ಎರಡನೇ ದಿನ ಗಾಡಿ ಹಾಕಿದ್ದು, ಅದು ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ನಾವ್ ಇವಾಗ ಬಂದೆ. ಗೊತ್ತಾಯ್ತು, ಗಾಡಿ ಇಲ್ಲ ಇವತ್ತು, ಹಾಕಿಲ್ಲ ನಾಳೆ. ಇವತ್ತ ಜಾತ್ರೆ ಇತ್ತು ಬೇಲೂರಲ್ಲಿ, ಹಂಗಾಗಿ. ಏನ್ ಫಸ್ಟ್ ರೌಂಡ್ ಮಾಡಿ ನಿಲ್ಲಿಸ್ತಾರ ಇಲ್ಲ ಕಂಟಿನ್ಯೂ? ಹೌದಾ, ನಾಳೆ ಬೆಳಗ್ಗೆಲ್ಲ ಬರ್ತೇನೆ ಜಲ್ದಿ.
ಮತ್ತೆ ನೈಟು ನೋಡ್ಕೊಂಡು ಹೋಗಿದ್ದಲ್ಲ, ಮತ್ತೆ ಬೆಳಗ್ಗೆ ಬೇಗ ಬಂದು 11 ಅಷ್ಟೊತ್ತಿಗೆಲ್ಲ ಅಲ್ಲೇ ಇದ್ದು ನೋಡಿ. ಸಖತ್ತು ಬಿಸಿಲಿತ್ತು, ಆದರೂ ಜನಗಳು ಮಾತ್ರ ನೋಡೋದು ಬಿಟ್ಟಿಲ್ಲ, ಎಷ್ಟು ಜನ ಇದ್ದಾರೆ. ಇದೇ ಕಮ್ಮಿ ಜನ, ಇನ್ನೂ ಸಖತ್ತು ಜನ ಆಗ್ತಾರೆ ಆಮೇಲೆ ಆಮೇಲೆ ನೋಡಿ. ಸಖತ್ತು ಜನ ಇದ್ರು ಮಾತ್ರ. ವ್ಯಾಪಾರನೂ ಹಂಗೆ ಸ್ಟಾರ್ಟಿಂಗ್ ಇರಲಿಲ್ಲ ವ್ಯಾಪಾರ, ಆಮೇಲೆ ಚೆನ್ನಾಗಿತ್ತು ವ್ಯಾಪಾರ. 1 ಲಕ್ಷ ಇದ್ದಿದ್ದು ಫಸ್ಟ್ ಪ್ರೈಸು. ಸಖತ್ತು ಚೆನ್ನಾಗಿತ್ತು ಮಾತ್ರ ನೋಡಿ.
50.
ಸ್ಟಾರ್ಟಿಂಗು ನೋಡಿ ವ್ಯಾಪಾರನೇ ಇರಲಿಲ್ಲ, ಎಲ್ಲ ಹಂಗಂಗೆ ಇತ್ತು. ನಿದ್ದೆ ಮಾಡಿಬಿಟ್ಟೆ ನಾನು ಗಾಡೀಲಿ ಕೂತ್ಕೊಂಡು, ಒಂಚೂರು ವ್ಯಾಪಾರನೇ ಇರಲಿಲ್ಲ ಬೆಳಗಿನ ಟೈಮ್. ನೋಡಿ ಎಷ್ಟೋ ಇದೆ ಮಾತ್ರ ಲಾಸ್ಟಿಗೆ ಒಂದು ಚೂರು ಉಳಿಲಿಲ್ಲ, ಏನು ಎಲ್ಲ ಎಲ್ಲ ಖಾಲಿ ಆಯಿತು. ಸಖತ್ ಖುಷಿ ಆಯಿತು ಮಾತ್ರ, ಮಾಡಿದ್ದು ಖಾಲಿ ಆಯಿತು, ಖುಷಿ ಆಯಿತು. ನಾವು ಫಸ್ಟ್ನೇ ದಿವಸ ಹಾಕ್ಬೇಕಾಯ್ತು, ಚೆನ್ನಾಗಿ ವ್ಯಾಪಾರ ಆಯ್ತಂತೆ. ಅಕ್ಕನಂದರೆ ಅವ್ನು ಬೇಡ ಅಂದ. ಎರಡನೇ ದಿವಸ ಗಾಡಿಗಳು ತುಂಬ ಬಂದಿದ್ದು ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ನಮ್ಮ ಸರ್ಕಲಿಂದ ಗಾಡಿ ತುಂಬ ಬಂದಿದ್ದು. ಆದರೂ ವ್ಯಾಪಾರ ಆಯಿತು, ಖುಷಿ ಆಯಿತು, ಸಾಕಷ್ಟೆ. ನೋಡಿ ಎತ್ತುಗಳ್ನೆಲ್ಲ ಹೊಡ್ಕೊಂಡು ಹೋಗ್ತಿದ್ದಾರೆ. ಮುಂದೆ ನೋಡಿ ಇನ್ನೂ ಒಂದು ಎತ್ತಿಗೆ ಸುಸ್ತಾಗ್ತಾ ಇರುತ್ತೆ. ಏನು ನೀರನ್ನ ಏನೋ ಕುಡಿಸ್ತಿದ್ದಾರೆ, ಹೆಂಗೆ ಬಾಟ್ಲಿಗೆ ಮಕ್ಕಳೇ ಕುಡಿಸ್ದಂಗೆ ಕುಡಿಸ್ತಾ ಇದ್ದಾರೆ ನೋಡಿ. ನೋಡಿ ಇಲ್ಲಿ ಸುಸ್ತಾಯ್ತೇನಪ್ಪ ಎತ್ತಿಗೆ, ನೀರು ಕುಡಿಸ್ತಾ ಇದ್ರು. ಆ ಬೆಳಕಿಗೂ ಅದಕ್ಕೂ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅದು. ಅದೊಂದು ಕ್ಲಿಪ್ಪಿಂಗ್ ತಗೊಂಡೆ ಹಂಗೆ ನಮ್ಮ ಗಾಡಿ ಎದುರುಗಡೆನೆ. ಎಲ್ಲ ಖಾಲಿ ಆಯಿತು. ಹಂಗಾಗಿ ಎಷ್ಟು 1 ಗಂಟೆ ಆಯಿತು ಖಾಲಿ ಆಗೋತಿ ನೈಟು. ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವ್ಯಾಪಾರ ಆಗಲ್ಲ ಅಂತ ಮಾಡ್ಕೊಂಡು ಗಾಡಿ ಒಳಗಡೆ ಕೂತ್ಕೊಂಡು ಸುಮಾರು ಹೊತ್ತು ನಿದ್ದೆ ಮಾಡಿಬಿಟ್ಟೆ. ಆಮೇಲೆ ಸಂಜೆ ಮೇಲೆ ಸ್ಟಾರ್ಟ್ ಆಯಿತು ನೋಡಿ ವ್ಯಾಪಾರ, ಚೆನ್ನಾಗಿತ್ತು. ಇನ್ನು ತುಂಬ ಗಾಡಿಗಳು ಅಲ್ಲೇ ಇದ್ದು, ನಾವು ಕ್ಲೋಸ್ ಮಾಡ್ಕೊಬಂದು ನಮ್ದು ಹೆಂಗೆ ಖಾಲಿ ಆಯಿತು, ಕ್ಲೋಸ್ ಮಾಡ್ಕೊಬಂದು. ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. Bye, good night, bye bye.